ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನಿವತ್ತು ಒಂದು ಮೂರು ನಾಲ್ಕು ದಿನದ ವೀಡಿಯೋನ ಇವತ್ತು ಶೇರ್ ಮಾಡ್ತಿದ್ದೀನಿ. ಒಂದೇ ದಿನದ ವೀಡಿಯೋ ಅಲ್ಲ, ಅದು ಒಂದು ವೀಕ್ ಬ್ಯಾಕ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲೊಂದು ಐರನ್ ಬಾಣಲೆ ತೊಗೊಂಡಿದ್ದೆ. ಇದನ್ನು ಜಾಸ್ತಿ ದಿವಸದಿಂದ ಯೂಸ್ ಮಾಡ್ತಾಯಿದ್ದೆ, ಬಟ್ ಒಂದು ಸ್ವಲ್ಪ ದಿವಸದಿಂದ ಒಂದು ತಿಂಗಳಿಂದ ಯೂಸ್ ಮಾಡಲೇ ಇಲ್ಲ ಅಂತಲೇ ಹೇಳ್ಬೋದು. ಇದನ್ನು ಹಾಗೆ ಇಟ್ಬಿಟ್ಟಿದೆ, ಅದು ಸ್ವಲ್ಪ ರಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಅದನ್ನೆಲ್ಲ ಇವಾಗ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸೋಪ್ ಲಿಕ್ವಿಡ್ ಹಾಕ್ಕೊಂಡು ನೀಟಾಗಿ ಸ್ಕ್ರಬ್ಬರಿಂದ, ಸ್ಟೀಲ್ ಸ್ಕ್ರಬ್ಬರ್ ಬರುತ್ತಲ್ಲ, ಅದರಿಂದ ನೀಟಾಗಿ ಉಜ್ಕೊತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ತೆಗೆಯೋವರೆಗೂ ಇದರಲ್ಲಿ ನಾವು ಅಡುಗೆ ಮಾಡೋದಕ್ಕಾಗಲ್ಲ. ಯಾಕಂತಂದರೆ ಅದು ಆ ರಸ್ಟು ನಮ್ಮ ಹೊಟ್ಟೆಗೆ ಸೇರಿದ್ರೆ ಅದು ಪಾಯ್ಸನ್ ಆಗಿ ಕನ್ವರ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ನಾನು ಸೋಪ್ ಲಿಕ್ವಿಡಿಂದ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಸಲ ನೀಟಾಗಿ ಅದನ್ನೆಲ್ಲ ಉಜ್ಜಿ ತೆಗೆದ್ಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಸೋಪ್ ಲಿಕ್ವಿಡ್ ಹಾಕ್ಕೊಂಡು ನೀಟಾಗಿ ಉಜ್ಕೊತಾ ಇದ್ದೀನಿ. ಇದನ್ನ ರೆಗ್ಯುಲರಾಗಿ ಯೂಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಈ ಥರ ಏನೂ ಆಗೋದಿಲ್ಲ. ಯೂಸ್ ಮಾಡದೆ ಹಾಗೆ ಇಟ್ಬಿಟ್ರೆ ಈ ಥರ ಪರಿಸ್ಥಿತಿ ಬಂದುಬಿಡುತ್ತೆ. ಹಾಗಾಗಿ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ನಾವು ಐರನ್ ಪಾತ್ರೆಗಳಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಅಲ್ಯೂಮಿನಿಯಂ ಪಾತ್ರೆ ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಸೊ ಹಾಗಾಗಿ ಐರನ್ ಪಾತ್ರೆ ಆದಷ್ಟು ಉಪಯೋಗಿಸೋದ್ರಿಂದ ಒಳ್ಳೆಯದು. ಅದರಲ್ಲಿ ಸ್ಟೀಲು, ಐರನ್ನು, ಮತ್ತು ಇವಾಗೆಲ್ಲ ಐರನಲ್ಲಿ ಕಾಸ್ಟ್ ಐರನ್ ಅಂತೆಲ್ಲ ಬಂದಿದೆಯಲ್ಲ, ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಲ್ಯೂಮಿನಿಯಂ ಎಲ್ಲ ಅಷ್ಟು ಒಳ್ಳೆಯದಲ್ಲ, ಅಲ್ಯೂಮಿನಿಯಂ ಬಾಣಲಿ ಇದೆಲ್ಲ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡದೆ ಹಾಗೆ ಇಟ್ಬಿಟ್ಟಿದ್ದೆ. ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ, ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ ನನಗೆ. ಹಾಗಾಗಿ ಮೇಂಟೆನೆನ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಗೆ ಇಟ್ಬಿಟ್ಟಿದ್ದೆ. ಇವಾಗ ಮತ್ತೆ ಇವತ್ತೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಇದ್ರಲ್ಲಿ ಅಡುಗೆ ಮಾಡೋಣ ಅಂತೇಳಿ. ಆ್ಯಕ್ಚುಲಿ ಇದು ನೈಟಲ್ಲಿ ನಾನು ಕ್ಲೀನ್ ಮಾಡಿ ಇಡ್ತಾ ಇರುವಂಥದ್ದು. ಇದನ್ನೆಲ್ಲ ನೋಡಿ ನೀಟಾಗೆಲ್ಲ ಹೋ ಅದು ರಸ್ಟ್ ಇಟ್ಕೊಂಡಿದ್ದೆಲ್ಲ ನೀಟಾಗಿ ಉಜ್ಜಿದ್ದಾಯಿತು. ಒಂದು ಎರಡು ಸಲ ಸೋಪ್ ಹಾಕಿ ನೀಟಾಗಿ ಉಜ್ಜಿದ ನಂತರ ಒಂದು ಕ್ಲಾತಿಂದ ಒರೆಸ್ಕೊಂಡು ಒಂದು ಎರಡು ಮೂರು ಡ್ರಾಪ್ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಆ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಸ್ಟವ್ ಹಚ್ಚಿ ಬಾಣಲೆನ ಸ್ಟವ್ ಮೇಲೆ ಇಟ್ಟು ಒಂದು ಎರಡು ಡ್ರಾಪ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಒಂದು ಟಿಶ್ಯೂಯಿಂದ ನೀಟಾಗಿ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಎಲ್ಲ ಕಡೆಯೂ ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಿಟ್ಟಾಗ ಯಾವುದೇ ಕಾರಣಕ್ಕೂ ಇದು ರಸ್ಟ್ ಹಿಡಿಯೋದಿಲ್ಲ. ನಾವು ಈ ಥರ ಇಟ್ಟು ಹಾಗೆ ತುಂಬ ತಿಂಗಳಾರುಗಟ್ಟಲೆ ಇಟ್ಟರೆ ರಸ್ಟ್ ಹಿಡಿದು ಬಿಡುತ್ತೆ. ಬಟ್ ಅವಾಗವಾಗ ಯೂಸ್ ಮಾಡಿದಾಗೆಲ್ಲ ತೊಳೆದು ಈ ಥರ ಆಯಿಲ್ನ ಹಚ್ಚಿ ಗ್ರೀಸ್ ಮಾಡಿ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ನೋಡಿ, ಇವಾಗ ಎಲ್ಲ ಹಚ್ಚಿದ ನಂತರ ಸ್ಟವ್ನ ಆಫ್ ಮಾಡಿ ಬಾಣಲಿನ ಉಲ್ಟಾ ಮಾಡಿ ಕೂಡ ಇಲ್ಲೂ ಕೂಡ ನಾನು ಗ್ರೀಸಿಂಗ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಇಲ್ಲೂ ರಸ್ಟ್ ಹಿಡಿಯೋಂಥ ಚಾನ್ಸಸ್ ತುಂಬ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲ ಗ್ರೀಸಿಂಗ್ ಮಾಡಿಕೊಂಡು ಇದು ಸ್ಟವ್ನ ಎಲ್ಲ ಆಫ್ ಮಾಡಿದಾಗಿದೆ. ಇದನ್ನು ಹಾಗೆ ಇಡ್ತಾ ಇದ್ದೀನಿ. ಬೆಳಗ್ಗೆಗೆ ಇದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಬೇಕು. ಸೊ ಹಾಗಾಗಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಈ ರೀತಿ ಇಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ವಾ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್.
ಇದರಲ್ಲಿ ಪಲ್ಯ ಮಾಡೋಣ ಅಂತೇಳಿ ಈಗಾಗಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡ್ದಿದ ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಎರಡು ಗಡ್ಡೆ ಈರುಳ್ಳಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಷ್ಟು ಯಾವುದೇ ಫುಡ್ ಆಗಿರ್ಬೋದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ಎಲ್ಲ ಪದಾರ್ಥಗಳಿಗೂ ಈರುಳ್ಳಿ ನಾವು ಚೆನ್ನಾಗಿ ಫ್ರೈ ಮಾಡಿ ಹಾಕಬೇಕಾಗತ್ತೆ, ಇಲ್ಲಾಂದರೆ ಅದು ಬೇಗ ಕೆಟ್ಟೋಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಅರ್ಧ ಸ್ಪೂನಷ್ಟು ಅರಿಶಿಣನೂ ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಮಸಾಲ ಎಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದ ನಂತರ ನಾನು ಬೆಂಡೆಕಾಯಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಮಧ್ಯದಲ್ಲಿ ಸೀಳಿ ಸಣ್ಣದಾಗಿ ಹಚ್ಕೊಂಡಿರುವಂತಹ ಬೆಂಡೆಕಾಯಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಈ ಪಲ್ಯ. ಚಪಾತಿಗಾಗಿರ್ಬೋದು ಹಾಗೆ ಸೈಡ್ಸ್ಗಾಗಿರ್ಬೋದು ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ರಸಂ ಮಾಡಿದಾಗ ಅನ್ನದ ಜೊತೆಗೆ ಇದನ್ನು ಸೈಡ್ಸಾಗಿ ಕೂಡ ತೊಗೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಯಾವುದಕ್ಕೆ ಹುಳಿಯಾಗಿ ಏನೂ ಹಾಕೋಂಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಎರಡು ಮೂರು ನಿಮಿಷ ಬೆಂದಿದ ನಂತರ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದು ಎರಡು ನಿಮಿಷ ಇದನ್ನು ಹಾಗೆ ಕುಕ್ ಆಗೋದಕ್ಕೆ ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಬೇಕಾಗತ್ತೆ. ಒಂದು ಮೂರು ನಾಲ್ಕು ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು. ಸೂಪರಾಗಿರುವಂಥ ಬೆಂಡೆಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ ಮತ್ತು ಸೈಡ್ಸ್ಗೆ ಇದಕ್ಕೆಲ್ಲ ತುಂಬ ಟೇಸ್ಟಿಯಾಗಿರುವಂತಹ ಬೆಂಡೆಕಾಯಿ ಪಲ್ಯ ನೋಡಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೀವೊಂದ್ಸಲ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸೋದಂತೂ ಮರಿಬೇಡಿ. ಇದು ಪಲ್ಯ ಎಲ್ಲ ಆಯಿತು, ತಿಂಡಿ ಎಲ್ಲ ತಿಂದು ಮಧ್ಯಾಹ್ನ ಟೈಮ್ ಇವಾಗ ಸ್ವಲ್ಪ ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಮಗಳನ್ನ ನೋಡೋದಕ್ಕೆ ಅಂತೇಳಿ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾಯಿದ್ದೀವಿ. ಸೊ ಹಾಗಾಗಿ ಅವಳಿಗೊಂದು ಬ್ಲ್ಯಾಂಕೆಟ್ನ ಕೊಟ್ಟು ಬಂದಿದ್ದೀವಿ. ಬ್ಲ್ಯಾಂಕೆಟು ಮತ್ತು ಬೆಡ್ ಮೇಲೆ ಬೆಡ್ ಸ್ಪ್ರೆಡ್ ಎರಡು ಎರಡು ಕೊಟ್ಟಿದ್ದೀನಿ, ಬೆಡ್ ಸ್ಪ್ರೆಡ್ ಎರಡು ಮತ್ತು ಬ್ಲ್ಯಾಂಕೆಟ್ ಒಂದೆಲ್ಲ ಕೊಟ್ಟು ಬಂದಿದ್ದೀನಿ. ನಾವು ತಿಂಗ್ಳಿಗೆ ಒಂದ್ಸಲ ಹೋದಾಗ ಅದನ್ನು ಎಕ್ಸ್ಚೇಂಜ್ ಮಾಡಿಸೋಣ ಅಂತ ಹೇಳಿ ಬ್ಲ್ಯಾಂಕೆ ಮತ್ತೆ ಎರಡು ಬೆಡ್ ಸ್ಪ್ರೆಡ್ಡು ಹಾಗೆ ಒಂದು ಬ್ಲ್ಯಾಂಕೆಟ್ ತೊಗೊತಾ ಇದ್ದೀನಿ. ಅವಳ ಹತ್ರ ಇರೋದನ್ನ ನಾನು ತೊಗೊಂಡು ಮತ್ತೆ ಇದನ್ನು ಅವಳು ಕೊಟ್ಟು ಬರ್ತೀನಿ ಅದನ್ನು ಯೂಸ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲನೂ ಎರಡೆರಡು ಬ್ಲ್ಯಾಂಕೆಟ್ ಎರಡು, ಬೆಡ್ ಸ್ಪ್ರೆಡ್ ನಾಲ್ಕು ತೊಗೊಂಡು ಅದನ್ನ ಎಕ್ಸ್ಚೇಂಜ್ ಮಾಡ್ಕೊತಾ ಇರ್ತೀವಿ. ಹೋದಾಗ ಅವಳಿಗೆ ವಾಷಿಂಗಿಗೆ ಮನೆಗೆ ತೊಗೊಂಬಂದ್ಬಿಡೋಣ ಅಂತ ಹೇಳಿ ಎಲ್ಲನೂ ಕೂಡ ನಾನಿಲ್ಲಿ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಅವಳಿಗೆ ಬಟ್ಟೆ ಬೇಕಿತ್ತು. ಇನ್ನು ಯೂನಿಫಾರ್ಮ್ ಕೊಡದೇ ಇರೋ ಕಾರಣ ಅಷ್ಟೇ ಸಾಕಾಗ್ತಿಲ್ಲ ನನಗೆ, ಇನ್ನೊಂದು ಸ್ವಲ್ಪ ಬಟ್ಟೆ ಬೇಕು ಅಂತೇಳಿ ಫೋನ್ ಮಾಡಿದಾಗ ಹೇಳಿದ್ಲು. ಸೊ ಹಾಗಾಗಿ ನಾನು ಈಗಾಗಲೇ ಹೇಳಿದ್ದೆ, ಈಗ ಟ್ರೆಂಡ್ಸ್ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿದ್ದೆ ಈಗಾಗಲೇ ಒಂದು ಲಾಸ್ಟ್ ವೀಡಿಯೋದಲ್ಲಿ. ಸೊ ಹಾಗೇ ಮಾ ತೊಗೊಬಂದಿದ್ದೆ ಡ್ರೆಸ್ಸಸ್ ಎಲ್ಲ, ಅದಕ್ಕೆ ಬೇಕಾಗಿರುವಂಥ ಲೆಗ್ಗಿಂಗು ದುಪ್ಪಟ್ಟ ಎಲ್ಲ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲನೂ ಕೂಡ ನಾನು ಇವಾಗ ಇಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಹೊರಡೋದ್ರಿಂದ ಇವಾಗಲೇ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ. ಹೋಗೋ ಮುಂಚೆ ಎಲ್ಲನೂ ನಾವು ರೆಡಿ ಮಾಡ್ಕೊಂಡು ತೊಗೊಂಡು ಹೋಗೋಕ್ಕಾಗಲ್ಲ.
ಎಲ್ಲನೂ ಕೂಡ ಈಗ ಹಂಗೇನೆ ಟವಲ್ಸು ಒಂದಷ್ಟು ಇನ್ನೊಂದು ಸ್ವಲ್ಪ ಟವಲ್ಲು, ಹಾಗೆ ಅವಳ ಡ್ರೆಸ್ಸಸ್ಸು ಮತ್ತು ಅವಳಿಗೊಂದಷ್ಟು ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಏನೇನೋ ಹೇಳಿದ್ಲು, ಅದನ್ನೆಲ್ಲ ತೊಗೊಂಡು ಎಲ್ಲನೂ ಕೂಡ ಪ್ಯಾಕ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇದಿಷ್ಟು ಇವತ್ತಾಗಿತ್ತು. ನೆಕ್ಸ್ಟ್ ಡೇ ಬೆಳಗ್ಗೆನೇ ಬೇಗನೆ ಎದ್ದು ನಾನ್ ವೆಜ್ ಎಲ್ಲ ರೆಡಿ ಮಾಡಿದೆ. ಬೆಳಗ್ಗೆ ನಾನ್ ವೆಜ್ಗೆ ನಾನು ಕಬಾಬ್ ಮಾಡಿದ್ದೆ, ಚಿಕನ್ ಕಬಾಬ್ ಹಾಗೆ ಚಿಕನ್ ಸಾಂಬಾರು. ಅವಳು ಹೇಳಿದ್ಲು ನಂಗೆ ಸಾಂಬಾರು ತೊಗೊಬನ್ನಿ, ಸಾಂಬಾರು ತಿನ್ನಬೇಕು ಅನಿಸ್ತಿದೆ ನನಗೆ ಅಂತೇಳಿ. ಸೊ ಹಾಗಾಗಿ ಇವತ್ತು ಕಬಾಬ್ನ ಕಬಾಬ್ ಜೊತೆಗೆ ಸಾಂಬಾರು ಮಾಡ್ಕೊಂಡಿದ್ದೀವಿ. ಚಿಕನ್ ಸಾಂಬಾರು ಮತ್ತು ಚಿಕನ್ ಕಬಾಬ್ ಮಾಡ್ಕೊಂಡಿದ್ದೀನಿ. ಎರಡೇ ರೆಸಿಪಿ ಮಾಡಿದ್ದು ಈ ಸಲ. ಇದಿಷ್ಟನ್ನು ಇವತ್ತು ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗೆಲ್ಲ ಕೂಡ ಪ್ಯಾಕಿಂಗ್ ನಡೀತಿದೆ. ಕಬಾಬ್ ಎಲ್ಲ ರೆಡಿಯಾಗಿದೆ, ರೈಸು ಕೂಡ ಮಾಡ್ಕೊಂಡಿದ್ದೀನಿ. ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಆರೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಮಾಡ್ಕೊಳ್ಳಿಲ್ಲ. ಹಾಗೆ ನಾವು ಎರಡು ಫ್ಯಾಮಿಲಿ ಹೋಗ್ತಾ ಇರೋದ್ರಿಂದ ರುಚಿತಾ ಅವ್ರ ಮನೆಯವರು ನಾವು ಇಬ್ಬರು ಹೋಗ್ತಾ ಇರೋದ್ರಿಂದ ಅವ್ರು ಮುದ್ದೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅದೇ ಸಾಕಾಗುತ್ತೆ ಅಂತೇಳಿ ನಾನಿಲ್ಲಿ ಬರೀ ರೈಸ್ ಮಾಡಿಕೊಂಡು ಇಲ್ಲಿ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇದು ಹಾಗೆ ಹೆಚ್ಚು ಕಮ್ಮಿ ಒಂದು ವಾರ ಆಗಿದೆ. ನಾನು ಅಷ್ಟು ದಿವಸದಿಂದ ವೀಡಿಯೋನ ಪೋಸ್ಟ್ ಮಾಡೋದಕ್ಕಾಗಿರಲಿಲ್ಲ. ಏನೋ ಒಂದು ಪರ್ಸ್ನಲ್ ಇಶ್ಯೂಸ್ಗಳು ಇರೋದ್ರಿಂದ ನಾನು ಆವತ್ತಿಂದ ವೀಡಿಯೋನ ಪೋಸ್ಟ್ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ರೈಸ್ನ ಒಂದು ಎರಡು ಬಾಕ್ಸ್ಗೆ ಹಾಕ್ಕೊಂಡೆ, ಕಬಾಬು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಸಲಾಡೆಲ್ಲ ತೊಗೊಂಡು ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸಾಂಬಾರನ್ನ ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಸಾಂಬಾರೆಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡು ಇಲ್ಲಿಂದ ನಾವು ಹೊರಟಾಗ ಸುಮಾರು ಒಂದು ಏಳು ಗಂಟೆನೇ ಆಗಿಬಿಟ್ಟಿತ್ತು ಅಂತಲೇ ಹೇಳತ್ ಹೇಳ್ಬೋದು. ಟೈಮ್ ಆಗಿಬಿಟ್ಟಿತ್ತು. ನಾವು ಫಸ್ಟ್ ಟೈಮ್ ಹೋದಾಗ ಬೇಗನೆ ಹೋದ್ವಿ, ಅವಳು ರೆಡಿಯಾಗಿರಲಿಲ್ಲ. ಈ ಸಲ ಏನಾಯಿತು ಅಂದರೆ ನಾವೇ ಲೇಟಾಗಿ ಆಗೋಯ್ತು ಹೋಗೋದು. ಅವಳು ರೆಡಿಯಾಗಿ ಪಾಪ ವೆಯ್ಟ್ ಮಾಡ್ತಾ ಕೂತಿದ್ಲು. ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ನಾವು ಹೊರಡ್ತಾ ಇದ್ದೀವಿ ಚಿಕ್ಕಬಳ್ಳಾಪುರಕ್ಕೆ. ಇಲ್ಲಿಂದ ಹೊರಟಿದ ನಂತರ ನಾವು ಅವಳನ್ನ ಪಿಕ್ ಮಾಡಿಕೊಂಡು ನಾವು ಹೋಗಿದ್ದು ಆದಿಯೋಗಿಗೆ. ಆದಿಯೋಗಿಗೆ ಅಲ್ಲಿಂದ ಅಲ್ಲಿ ಹೋಗಿ ಅಲ್ಲೆಲ್ಲ ತುಂಬ ನೋಡುವಂಥದ್ದೇನಿಲ್ಲ, ತುಂಬ ಟೈಮ್ ಸ್ಪೆಂಡ್ ಮಾಡುವಂಥದ್ದೇನಿಲ್ಲ. ಬಟ್ ಒಂದು ನೋಡಬೇಕು ಅಂತ ಅನ್ನಿಸ್ತಿತ್ತು. ತುಂಬ ದಿವಸದಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀವಿ, ಇಲ್ಲ ಆದಿಯೋಗಿಗೆ ಹೋಗೋಣ ಅಂತ ಅನ್ಸ್ಕೊಂಡು ಬಂದಿದ್ದೀವಿ. ಈಶ್ವರ ಅಂದರೆ ಒಂದು ಎಲ್ಲರಿಗೂ ಒಂದು ಇದಿರುತ್ತೆ ಅಲ್ವಾ, ಹೋಗಬೇಕು ಆ ದೇವಸ್ಥಾನಕ್ಕೆ ಅಂತ ಅನಿಸೇ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಮತ್ತು ನಾನು ಆದಿ ಈ ವಿಡಿಯೋ ಬಗ್ಗೆ ಇನ್ಸ್ಟಾಗ್ರಾಮು ಮತ್ತು ನನ್ನ ಫೇಸ್ಬುಕ್ಕಲ್ಲೆಲ್ಲ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ನಾನ್ ವೆಜ್ ಎಲ್ಲ ತಿನ್ಕೊಂಡು ಹೋಗಿದ್ದೀರಾ ಅಂತ ಹೇಳಿ. ಇಲ್ಲ, ನಾನು ಇಲ್ಲಿ ವೀಡಿಯೋದಲ್ಲಿ ಹೇಗೆ ಹಾಕಿದ್ದೀನೋ ಸೇಮ್ ಹಾಗೇ ನಾವಲ್ಲಿ ಹೋಗಿದ್ದು. ಪ್ಯಾಕ್ ಮಾಡಿಕೊಂಡು ಅಲ್ಲಿ ಅವಳನ್ನ ಕರ್ಕೊಂಡು ಗಾಡೀಲಿ ಇಟ್ಟಿದ್ದೀವಷ್ಟೇ. ಆಮೇಲೆ ಸ್ನಾನ ಎಲ್ಲ ಮುಗಿಸಿ ನಾವು ಹೊರಟಿದ್ದು. ಆ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದು ಅಲ್ಲಿ ಹೋಗಿ ಆದಿಯೋಗಿನೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ವಾಪಸ್ ಬಂದ ಮೇಲೆ ನಾವು ಅಲ್ಲಿಂದ ತಿಂದಿದ್ದು. ಅದಕ್ಕಿಂತ ಮುಂಚೆ ನಾವು ನಾನ್ ವೆಜ್ನ ತಿಂದಿಲ್ಲ. ಯಾರೂ ತಪ್ಪು ತಿಳಿಬೇಡಿ. ನನ್ನ ಮಗಳಿಗೆ ನಾನ್ ವೆಜ್ ಅಂದ್ರೇ ತುಂಬ ಇಷ್ಟ. ಅದು ಮನೇಲಿ ಮಾಡಿದ ನಾನ್ ವೆಜ್ ಅಂದರೆ ತುಂಬ ಇಷ್ಟಪಡ್ತಾಳೆ, ನಾನು ಮಾಡಿದ ನಾನ್ ವೆಜ್ ಅಂದರೆ. ಸೊ ಹಾಗಾಗಿ ನಾವು ಹೋಗೋದೇ ತಿಂಗ್ಳಿಗೆ ಒಂದು ಸಲ, ಅದಕ್ಕೋಸ್ಕರ ಅವಳಿಗೋಸ್ಕರ ಮಾಡ್ಕೊಂಡು ಹೋಗಲೇಬೇಕಿತ್ತು. ಮತ್ತು ಇದನ್ನು ಅವಳು ಅವಳು ತುಂಬ ದಿವಸದಿಂದ ಹೇಳ್ತಿದ್ದು, ನಾನು ಆದಿಯೋಗಿಗೆ ಹೋಗಬೇಕು ಹೋಗಬೇಕು ಅಂತೇಳಿ. ಒಂದು ಪುಟ್ಟದೊಂದು ವಿಗ್ರಹನೂ ಕೂಡ ಇಟ್ಕೊಂಡಿದ್ದಾಳೆ ಅವಳು ಆದಿಯೋಗಿದು. ಸೊ ಹಾಗಾಗಿ ಒಂದು ತಿಂಗಳಿಂದ ಅವಳು ಹಾಸ್ಟೆಲಲ್ಲೇ ಇರ್ತಾಳೆ, ಅವಳಿಗೂ ಸ್ವಲ್ಪ ಹೊರ್ಗಡೆ ಹೋಗಬೇಕು ಮತ್ತು ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ನಾವಿಲ್ಲಿ ಕರ್ಕೊಂಡು ಬಂದ್ವಿ. ಇಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಸುತ್ತಾಡಿಕೊಂಡು ಅಲ್ಲೇ ಐಸ್ ಕ್ರೀಮ್ ಕೂಡ ತಿನ್ಕೊಂಡು ದರ್ಶನ ಕೂಡ ಚೆನ್ನಾಗಾಯಿತು. ನಂತರ ಅಲ್ಲಿಂದ ಹೊರಗಡೆ ಬಂದು ಇಲ್ಲೊಂದು ಕಡೆ ಕುತ್ಕೊಂಡು ಇಲ್ಲೊಂದು ಸ್ವಲ್ಪ ಜಾಗ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಇಲ್ಲಿ ಕುತ್ಕೊಂಡು ನಾವು ಊಟ ಮಾಡ್ತಾಯಿದ್ದೀವಿ. ನಾವು ತಂದಿದ್ದ ನಾನ್ ವೆಜ್ ಎಲ್ಲನೂ ಕೂಡ ಇಲ್ಲಿ ತಿನ್ಕೊಂಡು ಹಾಗೆ ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲೆಲ್ಲ ಸ್ವಲ್ಪ ವಾತಾವರಣ ತುಂಬ ಚೆನ್ನಾಗಿತ್ತು ಅವತ್ತು. ಮಳೆ ಬರೋ ಹಂಗೆ ಮೋಡ ಎಲ್ಲ ಮುಚ್ಕೊಂಡು ತುಂಬ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನನ್ನ ಮಗಳನ್ನ ಮೀಟಾಗಿ ನೋಡಿ ತುಂಬ ಖುಷಿಯಾಯಿತು. ಅವಳ ಜೊತೆ ಒಂದು ದಿನ ಎಲ್ಲ ಪೂರ್ತಿ ಕಳೆದು ಅಲ್ಲಿಂದ ಹೊರಟ್ವಿ. ಇವಾಗ ಇಲ್ಲಿ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತಾಗಿದ ನಂತರ ಅವಳದೆಲ್ಲ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಅದನ್ನು ಮುಗಿಸಿ ನಂತರ ಹಾಸ್ಟೆಲ್ ಹತ್ರ ಬಂದ್ವಿ. ಇವಾಗ ಅವಳನ್ನ ಇಲ್ಲಿ ಬಿಟ್ಟು ಮತ್ತೆ ವಾಪಸ್ ರಿಟರ್ನ್ ಆಗ್ತಾಯಿದ್ದೀವಿ.